Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಿದ್ದಾರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಶ್ವಿನಿ ಭೂಮಿಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಈ ಕಡೆ ಭೂಮಿ ದೊಡ್ಡದಾಗಿ ಗಣೇಶನ ಇಟ್ಟು ಸೆಲೆಬ್ರೇಷನ್ ಮಾಡ್ತಾರೆ ಅಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಹೌದು, ಮತ್ತೆ ನೀನು ಮಾಡ್ತಿಲ್ವಾ, ಮಾ ಮಾಡ್ತಿದ್ದಲ್ಲ ಅರ್ಶಿಣದಲ್ಲಿ ಗಣೇಶನ, ಅದನ್ನು ಇಟ್ಟು ಈ ಮನೇಲಿ ಮಾಡೋ ಪಾಡು ಯಾರಿಗೂ ಇನ್ನೂ ಬಂದಿಲ್ಲ, ಏನೂ ಬಂದಿಲ್ಲ ಅಂತ ಹೇಳಿಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾಳೆ. ನೀನು ಮಾತಾಡ್ತಿದ್ದಿದ್ದು ಗಣೇಶನ ಈ ಮನೆಗೆ ಯಾರು ಯಾತಾದರೂ ಅಲ್ಲ, ಯಾವ ಥರನಾದರೂ ಸರಿ ಗಣೇಶನ ಮಾಡಿ ಪೂಜೆನ ಮಾಡ್ಬೋದು. ಏ ಬಾಯಿ ಮೇಲೆ ನಿಗಾ ಇರಲಿ, ನೀನು ಮಾತಾಡ್ತಾ ಇರೋದು ಅಜಿತ್ ರಾಮ್ ನಾರಾಯಣ್ ಹೆಂಡತಿ ಜೊತೆ. ಅವಳು ಮಾಡಿದ ಗಣೇಶನೇ ಶ್ರೇಷ್ಠ ಆಯಿತಾ, ಅವಳಿಗೆ ಲೈಸೆನ್ಸ್ ಇದೆ, ನೀನು ಏನು ಅಂತ ಹೇಳಿ ಮಾತಾಡ್ತಿದ್ಯಾ? ಆ್ಯಕ್ಚುಲಿ ನಿನಗೆ ಏನು ನಮ್ಮ ಮನೆಯವರ ಬಗ್ಗೆ ಇಷ್ಟು ದಿನ ನೀನು ಆಶ್ರಮದಲ್ಲಿ ಇದ್ದವಳು ಬಿದ್ದಿದ್ದೆ, ಈಗೇನು ದೊಡ್ಡದಾಗಿ ಬಂದು ಫೋನ್ ಕೊಡ್ತಾ ಪೋಸ್ಟ್ ಪೋಸ್ಟ್ ಕೊಡ್ತಾ ಇದೆಯಾ ನೀನು? ಮುಂದೇನೂ ಇದೇನೋ ಹೇಳ್ತಾರಲ್ಲ, ಏನೇನೋ ಅಂದ್ಕೊಂಡು ಏನೇನೋ ಮಾತಾಡ್ತಾರೆ ಅಂತ. ನೀನು ಇದ್ದಿದ್ದ ಪರಿಸ್ಥಿತಿಗೂ ನೀನು ಆಡ್ತಿರೋ ರೀತಿಗೂ ಒಂದು ಒಂದಕ್ಕಾದರೂ ಮ್ಯಾಚ್ ಆಗ್ತಾ ಇದೆಯಾ? ಶ್ರವಣ ಶ್ರವಣ್ ಭಾವನ್ ಮಖ ನೋಡಿಕೊಂಡು ಸುಮ್ಮನೆ ಇದ್ದೀನಿ, ಸುಮ್ಮನೆ ಬಿಟ್ಟಿದ್ದೀನಿ ಬಿಟ್ಟಿದ್ದೀನಿ ಬೇರೆ ಯಾರಾದರೂ ಆಗಿದ್ದರೆ ಕತೆನೇ ಬೇರೆ ಇತ್ತು ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಆ ಅಜ್ಜಿ ಅಜ್ಜಿನೂ ಕೂಡ ಅಷ್ಟೇ, ಹೌದು ಮನಸ್ವಿನಿ, ಆ ಥರ ಎಲ್ಲ ಮಾತಾಡಬಾರ್ದು, ಭೂಮಿ ಮಾಡಿದ ಗಣೇಶನೇ ಒಳ್ಳೇದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಂಗೀತ ಅಂತೂ ಯಾಕೆ ಮನಸ್ವಿನಿ ಈ ರೀತಿ ನಡ್ಕೊತಾ ಇದೆಯಾ, ಈ ರೀತಿ ನೀನು ನಡ್ಕೊಂಡಿದ್ದು ತಪ್ಪು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ದೇವಯಾನಿ ಕೂಡ ಹೌದು ಮನಸ್ವಿನಿ, ಭೂಮಿಗೆ ನೀನು ಈ ರೀತಿಯೆಲ್ಲ ಮಾತಾಡಬಾರ್ದಾಗಿತ್ತು, ಅವಳು ಮಾಡಿದ ಗಣೇಶ ತುಂಬ ಗಣೇಶ ತುಂಬ ಶ್ರೇಷ್ಠವಾದ ಗಣೇಶ, ಮನೇಲಿ ಏನಾದರೂ ನಮಗೆ ಗಣೇಶ ತರಕ್ಕೆ ಆಗಿಲ್ಲ ಅಂದಾಗ ಅದೇ ಥರನೇ ಗಣೇಶ ಇಟ್ಟು ಪೂಜೆ ಮಾಡೋದು ಅಂದಾಗ ನೀನು ನಮ್ಮ ಮನಸ್ವಿನಿ ಅಂತ ಅನ್ ಹೇಳ್ಕೊಳ್ಳೋಕ್ಕೆ ನನಗೆ ಡೌಟ್ ಆಗ್ತಾಯಿದೆ. ಶ್ರವಣ್ಗೆ ಏನಾದರೂ ನೀನು ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೊತಾನೆ. ನಮ್ಮ ಶಾರದನ್ನ ಗುಣ ಈ ಥರ ಅಲ್ವೇ ಅಲ್ಲ, ನೀನು ವಿಚಿತ್ರವಾಗಿ ಆಡ್ತಾ ಇದೀಯಾ ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾರೆ. ಈ ಕಡೆ ಯಾಕೆ ಮನಸ್ವಿನಿ ಈ ಥರ ಎಲ್ಲ ಮಾತಾಡ್ಕೊತ ಹೋಗ್ತೀಯಾ ಅಂದ್ಬಿಟ್ಟು ಅಪೇಕ್ಷೆನೂ ಕಾ ಕಣ್ಸನೆ ಮಾಡ್ತಾ ಇರ್ತಾಳೆ. ಮನಸ್ವಿನಿ ಏನಾಗಿದೆ ನಿನಗೆ, ನಿನ್ನ ಬುದ್ಧಿ ಏನಾಗಿದೆ, ಎಲ್ಲೋಗಿದೆ ಅಂತ ಹೇಳಿಬಿಟ್ಟು ದೇವ್ಯಾನಿ ಕೂಡ ನೀನು ಬುದ್ಧಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಬರ್ತಾರೆ ನಮ್ಮ ಶ್ರವಣವರು. ಬಂದು ಏನಾಯಿತು, ಯಾಕೆ ಮನಸ್ವಿನಿ ಮಖದಲ್ಲಿ ಕಣ್ಣೀರು ತುಂಬಿಕೊಂಡಿದ್ಯಾ, ಏನಾಯಿತು ಕಂದ, ಯಾಕೆ ಅಂತ ಹೇಳಿ ಅಂದಾಗ ಸಂಗೀತ ಕೂಡ, ಸಂಗೀತ ಇದ್ದವರು ಶ್ರವಣ ಏನು ಇಲ್ಲ ಕಣೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮತ್ತೆ ಯಾಕೆಲ್ಲ ಸೈಲೆಂಟ್ ಆಗಿದ್ದೀರಾ ಅಂದಾಗ ಅದು ಅದು ಅಂತ ಹೇಳಿಬಿಟ್ಟು ಮನಸ್ವಿನಿ ದೊಡ್ಡ ಗಣೇಶನ ತ ತರಬೇಕು ಅಂತ ಹೇಳಿಬಿಟ್ಟು ಪೂಜೆ ಚಿಕ್ಕ ಗಣೇಶ ತನ್ ತಂದಿಡಬೇಕು ಅಂತ ಹೇಳಿಬಿಟ್ಟು ನಾವೆಲ್ಲ ದೊಡ್ಡ ಗಣೇಶನ ತಂದ್ಬಿಡ್ ತಂದಿಡಬೇಕು ಅಂತ ಹೇಳಿಬಿಟ್ಟು ಮಾತಾಡ್ಕೋತಿದ್ದೆ. ಆಶ್ರಮದ ಅವ್ರ ಆಶ್ರಮದಲ್ಲಿ ಚಿಕ್ಕ ಗಣೇಶ ತಂದು ಇಡ್ತಿದ್ರಂತೆ. ಅದಕ್ಕೆ ನಾವು ದೊಡ್ಡ ಗಣೇಶನ ತಂದು ಅಷ್ಟೇ ಹೌದು ಬೇಜಾರು ಮಾಡ್ಕೊಂಡಿದ್ಯಾ ಬಿಡು, ಇನ್ನು ಮುಂದೆ ದೊಡ್ಡ ಗಣೇಶನ ತಂದು ತಂದಿಕ್ಕಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮನೇಲಿ ಆಯಿತಾ ಅಂತ ಹೇಳ್ಬಿಟ್ಟು ಸರಿಯಪ್ಪ ಆಯಿತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೆಂಗೋ ಸಂಗೀತ ಇಲ್ಲಿರೋ ವಿಚಾರನ ಮ್ಯಾನೇಜ್ ಮಾಡ್ತಾರೆ. ಶ್ರವಣ ಹತ್ರ ಶ್ರವಣನ್ಗೆ ಚೆನ್ನಾಗಿ ಗೊತ್ತು ಈ ಮನಸ್ವಿನಿ ಶ್ರವಣ್ ಮತ್ತು ಶಾರದಾ ಮಗಳು ಅಲ್ಲ ಅಂತ, ಅಜಗಜಾಂತರ ವ್ಯತ್ಯಾಸ ಇದೆ. ಇವಳು ನಡ್ಕೊಳ್ಳೋದು ಯಾವುದೋ ಯಾವುದು ನಮ್ಮ ಯಾವುದು ನಮ್ಮ ಶಾರದಾ ರೀತಿ ಇಲ್ಲವೇ ಇಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಫ್ರಾಡ್ ಅಶ್ವಿನಿ ಅದು ಏನೋ ಬಂದಿದೆಯೋ ಏನೋ ಬೇಕು ಅಂತಲೇ ಉಗಿಸ್ಕೊತಾ ಇರ್ತಾಳೆ ಅಂತ ದೇವ್ಯಾನಿ ಮನಸ್ಸಲ್ಲಿ ಅನ್ಕೊತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಗಣೇಶನಿಗೆ ಪ್ರಿಯವಾದ ಮೋದಕನ ಕೂಡ ಮಾಡ್ತಾ ಇರ್ತಾರೆ ನಮ್ಮ ಸಂಗೀತ ಅವರು. ಅತ್ತೆ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಅಲ್ಲಿಗೆ ಬಂದ್ಬಿಡ್ತಾಳೆ. ಬಂದ್ಬಿಟ್ಟು ಸೊ ಯಾವಾಗ ಸಂಗೀತ ನಿನಗೆ ಮೊದಲೇ ಹುಷಾರಿಲ್ಲ, ನೀನು ಏನು ಅಡುಗೆ ಮಾಡ್ತೀಯಾ ಮಾಡ್ಕೋತೀಯ, ನಾನೇ ಮಾಡ್ಕೊತೀನಿ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೂಮ್ಗೆ ಹೋಗಿ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಅತ್ತೆ ಎರಡೇ ಎರಡು ಕರಿತೀನಿ ಅಂತ ಹೇಳ್ಬಿಟ್ಟು ಅಂದಾಗ ಹೋಗು ಭೂಮಿ, ನಿನ್ನ ಕೈಯಲ್ಲಿ ಆಗಲ್ಲ, ನೋವಿದೆ, ಹೋಗು ರೂಮಲ್ಲಿ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಸಂಗೀತ ಅವರು ಭೂಮಿನ ಆಚೆ ಕಳಿಸ್ತಾ ಇರ್ತಾರೆ. ಇನ್ನು ಈ ಕಡೆ ರಾಮ ರಾಮ್ ಅವರು ಎಲ್ಲ ಅಲಂಕಾರ ಮಾಡ್ತಾ ಇರ್ತಾರೆ ಗಣೇಶನಿಗೆ ಅಥವಾ ಮನಸ್ವಿನಿ ಅವ್ವ ಎಲ್ಲರೂ ಕೂಡ ಅಲ್ಲೇ ನಿಂತಿರ್ತಾರೆ. ಮನಸ್ವಿನಿಗೆ ಕೂಗ್ತಾ ಇರ್ತಾರೆ. ಅವಳು ಅದೇ ಫ್ರಾಡ್ ಅಶ್ವಿನಿಗೆ ಅವಳು ಆ ಫೋನೇ ಆರಾಮಾಗಿ ಆಟ ಆಡಿಕೊಂಡು ಫೋನಲ್ಲಿ ಕೂತ್ಕೊಂಡಿರ್ತಾಳೆ. ಆಗ ಅಂತೂ ಭೂಮಿನೇ ತೆಗೆದುಕೊಳ್ ತೆಗೆಳ್ ತೆಗೆದು ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಆಗ ಅಂತ ಹೇಳ್ಬಿಟ್ಟು ಮನಸ್ವಿನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅವಳು ಫೋನ್ ನೋಡಿಕೊಂಡು ಕೂತಿರ್ತಾಳೆ. ಎದ್ದು ಬಂದು ಈ ಹೂವನ ಕಿತ್ ಈ ರಾಮ್ಗೆ ಕೊಡ್ತಾರೆ. ಮನಸ್ಸಲ್ಲಿ ಮನಸ್ ಮನಸ್ಸಲ್ಲಿ ಭೂಮಿ ಹತ್ರ ಯಾವ ಯಾವ ಬೇಜಾರು ಕೂಡ ಇರದೆ ಕೈಯಲ್ಲಿ ಕೆಲಸ ಮಾಡೋದು ತಪ್ಪು ಅನ್ನೋದು ಮನಸ್ಸಲ್ಲಿ ಇರುತ್ತೆ. ಅದಕ್ಕೋಸ್ಕರನೇ ಅವರು ಏನೂ ಮಾತಾಡಲ್ಲ. ಅಲ್ಲಿ ಮನಸ್ವಿನಿ ಹೂ ಕಿತ್ಕೊಂಡು ತಗೊಳ್ಳಿ ಅಂತ ಮಾವ ಅಂತ ಹೇಳಿಬಿಟ್ಟು ಕೊಡ್ತಾಳೆ. ಭೂಮಿ ಅಲ್ಲಿಂದ ಬೇಜಾರಾಗಿ ಮತ್ತೆ ಅವ್ರ ಅತ್ತೆ ಹತ್ರ ಹೋಗ್ತಾಳೆ. ಅಡುಗೆ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಏನಮ್ಮ ಅಂದಾಗ ಹೇಳ್ಕೊಂಡು ಬರ್ತಿದ್ದೆ, ಇಲ್ಲ ಕೂತ್ಕೊಳ್ಳೋಕೆ ಆಗಲ್ಲ, ಮತ್ತೆ ಎರಡು ಎರಡೆರಡು ಮೋದಕ ಕರಿತೀನಿ ಅತ್ತೆ ಪ್ಲೀಸ್ ಅತ್ತೆ ಅಂತ ಅಂದ ಅಂತ ಹೇಳ್ಬಿಟ್ಟು ಈ ಸಂಗೀತನ ಹತ್ರ ಬರ್ತಾರೆ. ಸರಿ ಆಯಿತು, ಎರಡೇ ಎರಡು ಮೋದಕ ಕರಿಬೇಕು, ಜಾಸ್ತಿ ಮಾಡಬಾರ್ದು ಕೆಲಸ ಆಯಿತಾ ಅಂದ್ಬಿಟ್ಟು ಈ ಸಂಗೀತನೂ ಕೂಡ ಹೇಳ್ತಾ ಇರ್ತಾರೆ. ಇನ್ನೇನು ಭೂಮಿ ಮೋದಕನ ಕರೆದಾಯ್ತಾ, ಕರಿಬೇಕು, ಅಷ್ಟರಲ್ಲಿ ನಿಲ್ಲಿಸು ಅಂತ ಹೇಳಿಬಿಟ್ಟು ಅಜ್ಜಿ ಒಳಗಡೆಯಿಂದ ಬರ್ತಾರೆ. ಯಾಕಜ್ಜಿ ಏನಾಯ್ತು ಅಂದಾಗ, ಯಾಕಮ್ಮ ಅಂದಾಗ, ಅಲ್ಲ ಅಲ್ಲ ದೊಡ್ಡವರು ಹೇಳೋ ಮಾತನ್ನು ಕೇಳಬೇಕು ತಾನೆ ಅಂದಾಗ, ಅಮ್ಮ ನೀನು ಏನು ಹೇಳೋಕೆ ಹೊರಟಿದ್ಯಾ ಅಂದಾಗ, ಹೌದು ದೊಡ್ಡವರು ಹೇಳೋ ಮಾತನ್ನು ಕೇಳಬೇಕು, ನಿನಗೆ ಹುಷಾರಿಲ್ಲ ಅಂದಮೇಲೆ ರೆಸ್ಟ್ ಮಾಡಬೇಕು, ಯಾಕೆ ಈ ರೀತಿ ಎಲ್ಲ ಕೆಲಸನ ಮಾಡಿ ಮಾಡಬೇಕು ಅಂತ ಹೇಳಿಬಿಟ್ಟು ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಅಮ್ಮ ನೀನು ಭೂಮಿಗೆ ಈ ಮಾತನ್ನು ಹೇಳ್ತಾ ಇದ್ದೀಯಾ, ಭೂಮಿ ನಿನ್ನ ಮೇಲೆ ಅಮ್ಮನಿಗೆ ತುಂಬಾ ಪ್ರೀತಿ ಬಂದಿರೋ ಥರ ಕಾಣಿಸ್ತಿದೆ ಅಂದಾಗ, ಆ ಥರ ಎಲ್ಲ ಏನೂ ಇಲ್ಲ, ಅವಳಿಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ನಾನು ರೆಸ್ಟ್ ಮಾಡಲಿ ಅಂತ ಹೇಳ್ತಾ ಇದ್ದೆ ಅಷ್ಟೇ, ಹೀಗೆ ಈ ಕೆಲಸ ಎಲ್ಲ ಮಾಡೋ ಅವಶ್ಯಕತೆ ಏನಿದೆ ಅವಳಿಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಮತ್ತು ನೋಡ ನೋಡಿತ್ತ ನೋಡ್ದ ನಮ್ಮ ಮನೆ ಯಜಮಾನಿನಿ ಯಜಮಾನಿನೇ ಹೇಳ್ತಾ ಇದ್ದಾರೆ, ಭೂಮಿ ಈ ನೀನು ಕೆಲಸ ಮಾಡಬಾರ್ದು, ಆರಾಮಾಗಿ ಇರಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಗಣೇಶ ಬಂದ, ಎಲ್ಲ ರೆಡಿ ಮಾಡ್ಕೊಳ್ಳಿ ಆರತಿ ತನ್ ಆರತಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ. ಓ ಗಣೇಶ ತಂದ, ಅಜಿತ್ ಮತ್ತು ಶ್ರವಣ್ ಭೂಮಿ ಹೋಗು ಆರತಿ ರೆಡಿ ಮಾಡು ಅಂತ ಹೇಳಿಬಿಟ್ಟು ಸಂಗೀತ ಭೂಮಿನ ಕಳಿಸ್ತಾರೆ. ಹೌದು ಗ್ಯಾಸ್ ಆಫ್ ಮಾಡು ಸಂಗೀತ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಜ್ಜಿ ಕೂಡ ಆಚೆಗೆ ಕರ್ಕೊಂಡು ಬರ್ತಾರೆ ಸಂಗೀತ ಅವ್ರನ್ನ. ಎಲ್ಲರೂ ಸಹ ತುಂಬ ಖುಷಿಯಿಂದ ಗಣೇಶ ಬಂದ ಅಂತ ಹೇಳಿಬಿಟ್ಟು ಬೇಗ ಆರತಿ ತಗೊಂಬಾ ಅಂತ ಹೇಳಿಬಿಟ್ಟು ರಾಮ್ ಅವರು ಸಹ ಕರಿತಾ ಇರ್ತಾರೆ. ಹಾಗೆ ಆರತಿ ಬಂದು ಆರತಿನ ತಂದು ಭೂಮಿ ಮತ್ತು ಸಂಗೀತ ಆರತಿನ ಮಾಡ್ಕೊ ಮಾಡಿಕೊಂಡು ಬರ್ತಾ ಇರ್ತಾರೆ. ಗಣೇಶನ ನೋಡ್ ನೋಡ್ತಿದ್ದಂಗೆ ಎಲ್ರಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಆರತಿನೂ ಕೂಡ ತಗೊಬಂದು ಗಣೇಶನಿಗೆ ಆರತಿ ಬೆಳಗಿ ಒಳಗಡೆನ ಕರ್ಕೊತಾ ಇರ್ತಾರೆ. ಆವಾಗ ಎಲ್ಲರೂ ಕೂಡ ಚೆನ್ನಾಗಿ ಗಣೇಶ ಚೆನ್ನಾಗಿದೆ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಶ್ರವಣ ಗಣೇಶ ಅಂತ ಹೇಳಿಬಿಟ್ಟು ಮತ್ತೆ ಯಾರು ತಂದಿರೋದು ಅಂತ ಹೇಳಿಬಿಟ್ಟು ಶ್ರವಣ ಸಹ ಹೇಳ್ತಾ ಇರ್ತಾನೆ. ಇನ್ನು ಗಣೇಶನ ಇಡೋ ಇಡೋ ಅಥವಾ ಎಲ್ಲರೂ ಸಹ ಅದನ್ನು ಗಣೇಶನ ಇಡ್ತಾರೆ, ಅಲಂಕರಣ ಕೂಡ ಮಾಡ್ತಾ ಇರ್ತಾರೆ. ಅವರೆಲ್ಲರೂ ಕೂಡ ಬಟ್ಟೆಗಳನ್ನ ತಂದಿರ್ತಾರೆ. ಹಬ್ಬಕ್ಕೂ ತಗೊಳ್ಳಿ ಅಂತ ಹೇಳಿ ಬಟ್ಟೆಗಳನ್ನ ಹಾಕೊಳ್ಳಿ, ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳಿ ಎಲ್ರಿಗೂ ಕೂಡ ಬಟ್ಟೆನೂ ಕೂಡ ಸಹ ಶ್ರವಣ್ ಅವರು ಕೊಡ್ತಾ ಇರ್ತಾರೆ. ಎಲ್ರಿಗೂ ಬಟ್ಟೆ ಕೊಡ್ತಾ ಇರ್ಬೇಕಾದ್ರೆ ಭೂಮಿಗೂ ಸಹ ಬಟ್ಟೆ ಕೊಡ್ತಾರೆ. ತಗೋ ಬೇಗ ತಗೋಬೇಕಾ ಅಂತ ಹೇಳಿಬಿಟ್ಟು ಅಜಿತ್ ಮುಖ ನೋಡಿದಾಗ, ಹಾಂ ತಗೋ ನೀನು ನಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ತಗೋ ಕಂದ ಅಂತ ಹೇಳಿ ಸತ್ಯ ಎಲ್ಲ ಸತ್ಯ ಬಂದಿಲ್ಲ ಅವನಿಗೆ ತಂದಿದ್ದೀನಿ ಅಂದಾಗ, ದೊಡ್ಡ ಸಾಹೇಬ್ರು ಸತ್ಯಣ್ಣನಿಗೆ ಏನು ಕೆಲಸ ಇದೆ ಅಂತೆ, ನಾಳೆ ಬರ್ತೀನಿ ಅಂತ ಹೇಳಿದ್ರು ಅಂದಾಗ, ಸರಿ ಕಣೋ ಭೂಮಿ ಹತ್ರ ಕೊಟ್ಟಿರು ನಾಳೆ ಹೇ ಕೊಡ್ತಾಳೆ ಅಂತ ಹೇಳಿಬಿಟ್ಟು ಅಂದಾಗ ಸತ್ಯನಿಗೆ ತಲೆ ತಲುಪಿಸ್ಬೇಕು ಅಂತ ಹೇಳಿಬಿಟ್ಟು ಭೂಮಿಗೆ ಕೊಡ್ತಾರೆ. ಈ ಕಡೆ ಫ್ರಾಡ್ ಅಶ್ವಿನಿ ಇವನು ಯಾಕೆ ಭೂಮಿಗೆ ಬಟ್ಟೆ ತಂದು ಕೊಡಬೇಕು, ಅವಳು ಯಾಕೆ ತಂದು ಕೊಡಬೇಕು ಅಂತ ಎಲ್ಲ ಕೂಡ ಮಾತಾಡ್ಕೋತಾ ಇರ್ತಾರೆ. ಒಳಗೊಳಗೆ ಅದನ್ನು ಅವಳಿಗೆ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಈ ಕ ಆ ಕಡೆ ಮತ್ತೆ ಬಟ್ಟೆಗಳನ್ನೆಲ್ಲನೂ ಕೂಡ ಕೊಟ್ಟಾದ್ಮೇಲೆ ಫ್ರಾಡ್ ಅಶ್ವಿನಿ ರೂಮ್ಗೆ ಹೋಗಿ ಆ ಶ್ರವಣ್ ಮೇಲೆ ಇರುವಂಥ ಕೋಪನ ಬಟ್ಟೆ ಮೇಲೆ ತೋರಿಸ್ತಾ ಇರ್ತಾಳೆ. ಅವಳು ಸಮಾಧಾನ ಆಮೇಲೆ ಹ್ಞೂ ಇತ್ತು, ಒಂದಷ್ಟು ಚೆನ್ನಾಗಿಲ್ಲ, ಒಂದಷ್ಟು ಒಂದು ಬಟ್ಟೆನೂ ಕೂಡ ಚೆನ್ನಾಗಿಲ್ಲ, ಚೆನ್ನಾಗಿರೋ ಬಟ್ಟೆನೇ ತಂದಿಲ್ಲ ಅಂತ ಹೇಳಿಬಿಟ್ಟು ಹೊರ್ಕೊತಾ ಇರ್ತಾಳೆ. ಅಲ್ಲೇ ನಿಂತ್ಕೊಂಡು ಭೂಮಿ ರೂಮ್ಗೆ ಹೋಗಿ ಶ್ರವಣ್ ಸರ್ ಕೊಟ್ಟಿರೋ ಬಟ್ಟೆಗಳನ್ನ, ಅಂದರೆ ಸ್ಯಾರಿನ ಉಟ್ಕೊತಾ ಇರ್ತಾರೆ. ಕೈಯಲ್ಲಿ ನೆರಿಗೆ ಹಿಡ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಆಗ ಅಜಿತ್ ರೆಡಿಯಾಗಿ ಬರ್ತಾರೆ. ಸಾಹೇಬ್ರೆ, ನಿಮಗೆ ಗೊತ್ತಾಗ್ತಿಲ್ವಾ ನನ್ನ ಕೈಗೆ ಎಷ್ಟು ನೋವಿದೆ, ಸೀರೆ ಉಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಬೇರೆ ರೇಷ್ಮೆ ಸೀರೆ ಸಾಹೇಬ್ರೆ ಅಂದಾಗ, ನೋಡು ಬೇಗ ಬೇಗ ಹಾಕೋ, ಅಮ್ಮ ಕೂ ಕೂಗ್ಬಿಡ್ತಾರೆ ಈಗ ಆಗೋ ಏನೋ ಅಂದಾಗ, ಸಾಹೇಬ್ರೆ ನನಗೆ ಅರ್ಥ ಆಗ್ ನಿಮಗೆ ಅರ್ಥ ಆಗ್ತಿಲ್ವಾ, ನನ್ನ ಕೈಯಲ್ಲಿ ಸೀರೆ ಉಡೋದಕ್ಕೆ ಆಗ್ತಾಯಿಲ್ಲ ಅಂದಾಗ, ಓಕೆ ಓಕೆ ಸರಿ ಆಯಿತು ಹೋಗಿ ಕರಿತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಈಗ ಏನು ಮಾಡೋದು ಅಂದಾಗ, ನಾನೇನು ನಾನೇನು ಮಾಡಲಿ ಸಾಹೇಬ್ರೆ ಅಂದಾಗ, ಸರಿ ಬಿಡು ನಾನೇ ಉಡಿಸ್ಬೇಕು ಅಂತ ಆಸೆನ ಅಂದಾಗ, ಈ ಥರ ಎಲ್ಲ ಸಾಹೇಬ್ರೆ ಅಂದಾಗ ಇನ್ನು ಸಂಗೀತ ಅವ್ರನ್ನ ಕರೆಯೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆಮೇಲೆ ಒಂದು ಎರಡು ನಿಮಿಷ ನೀನು ರೆಡಿ ಆಗಲ್ಲ, ನೆರಿಗೆನ ಹಿಡ್ಕೊಂಡು ಭೂಮಿನ ಸೀ ಭೂಮಿ ಸೀರೆನ ಹೊಡಿಸ್ತಾ ಇರ್ತಾರೆ ನಮ್ಮ ಅಜಿತ್ ಅವರು. ಈ ಕಡೆ ಸಾಹೇಬ್ರೆ ಎಲ್ಲ ಆಯಿತು ಅಂದಾಗ, ಅಮ್ಮ ಇಷ್ಟು ಮಾತ್ರ ನನ್ನ ಕೆಲಸ, ಆಮೇಲೆ ಕಣ್ಮುಚ್ಕೊಳ್ಳೋ ಕಣ್ಮುಚ್ಕೊಳ್ಳಿ ಅಂತ ಹೇಳಿಬಿಟ್ಟು ಈ ಕಡೆ ನೆರಿಗೆನೆಲ್ಲ ಸರಿ ಮಾಡಿಕೊಂಡು ಪಿನ್ ಮಾಡಿ ಸಾಯ್ ಪಿನ್ ಮಾಡಿ ಸಾಹೇಬ್ರೆ ಅಂದಾಗ, ಏನು ಪಿನ್ ಮಾಡಬೇಕಾ, ನಾನು ಸೀರೆನ ಉಡಿಸ್ತಾ ಇಲ್ಲ, ನೀನೇ ಉಡ್ಸ್ಕೊ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಅವ್ವ ಏನಿವತ್ತು ನೆಟ್ಟೆ ಖಾಲಿ ಆಗೋಯ್ತು, ನಿನ್ನ ಎಷ್ಟು ಹೇಳ್ಕೊಂಡೆ ನನ್ನ ವೀಡಿಯೋಗೆ ಆಗುತ್ತಾ?